ಬರ್ಕೋರಿ ಗೊತ್ತಿಲ್ಲ ಅನ್ಲಕ್ಕಿ. ಆ ಪೊಲೀಸ್ ಅಂದ, ಗೊತ್ತಿರ್ಲಿಲ್ಲ ಅಂದ್ರೆ ಹೆಂಗ ಕಂಪ್ಲೇಂಟ್ ತಗೊಳ್ದವ? ಅವ ಹೇಳ್ತೀನಲ್ರಿ ಬರ್ಕೋರಿ ಗೊತ್ತಿಲ್ಲ. ಹೋಗ್ಲಿ ಬಿಡವ, ಏನೋ ಹೊಸದಾಗಿ ಮದುವೆ ಆಗಿರ್ತಾರೆ ಹೆಣ್ಮಕ್ಳು, ಗಂಡನ ಹೆಸರು ಹೇಳಕ್ ಹೇಳಕ್ ನಾಸ್ತಿರ್ತಾರ, ಅವನ ಹೆಸರು ತಗೊಂಡ್ ಏನ್ ಮಾಡ್ತೀನಿ, ನಿನ್ನ ಹೆಸರು ಹೇಳು ತಂದಾಗ ಅದನ್ನೇನ್ ಕೇಳ್ತಿ ಅಂದ್ಲಕ್ಕಿ. ಹ ಅವ ಅಂದ, ಸಿಟ್ಟು ಬತ್ ಪೊಲೀಸರಿಗೆ ಸಿಟ್ಟು ಬಾಳ ಮೊದಲೇ, ಎಷ್ಟು ಸಂಭಾಳಿಸ್ತಾರ ಸಂಭಾಳಿಸ್ತಾರ, ಸಿಟ್ಟು ಬತ್ತಂದ್ರೆ ಕೆಂಡವ್ರು ಕೆಟ್ಟ ಮಾತಾಡ್ತಾರ ಅವ್ರು. ಅದನ್ನೇನು ಕೇಳ್ತಂದಾಗ ಪೊಲೀಸಿಗೆ ಸಿಟ್ಟು ಬಂದು, ಏ ಬಾಯಿ ನಿನಗ ನಾಚಿಕೆ ಮಾನ ಮರ್ಯಾದೆ ಐತೇನಿಲ್ಲದ ಕೇಳಿದಾಗ ಅವ ಹೆಣ್ಮಗ್ಲತ್ತ ಅವು ಮೂರು ಅದಾವ ಮನ್ಯಾಗ ಅದಾವ ಅನ್ಲತ್ತಕಿ. ಅವು ಮೂರು ಅದಾವ, ಹಿಂಗಾಗ್ತಾವ ಹೆಸರು. ಮೊನ್ನೆ ನಾವು ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ಪಟ್ಟಣದಾಗ ಮೊನ್ನೆ ಕಾರ್ಯಕ್ರಮಕ್ಕೆ ಹೋಗಿದ್ದೆವು, ಹದಿನಾಲ್ಕನೇ ತಾರೀಕು ರಾತ್ರಿ. ಅಲ್ಲಿ ಬೀರದೇವರ ಜಾತ್ರೆ. ಅಲ್ಲಿ ಒಬ್ಬ ಬೆಂಗಳೂರಿನಿಂದ ಒಬ್ಬ ಹುಡುಗ ಬಂದಿದ್ದ ಜಾತ್ರೆಗೆ ತೇಳಿ. ಅವ ರಾಣೆಬೆನ್ನೂರವನೇ ಬೆಂಗಳೂರ ನೌಕರಿ ಮಾಡ್ತಾನ. ಜಾತ್ರೆಗೆ ತೇಳಿ ಹುಡುಗ ಅವ ತಂದೆ ತಾಯಿ ಮತ್ತ ಹುಡುಗ ಎಲ್ಲ ಕೂಡ್ಕೊಂಡ ಇಲ್ಲಿ ಅವ್ರ ಅಜ್ಜ ಅಜ್ಜ ಅಜ್ಜಿ ಮನೆಗೆ ಬಂದಾರ. ಇಲ್ಲಿ ಒಂದ್ ಇಬ್ಬರು ಮೂರು ಮಂದಿ ಮಕ್ಕಳು ಮಕ್ಕಳು ಅವು ಇಲ್ಲಿ ಅದಾವ, ಅಣ್ಣನ ಮಕ್ಕಳು ತಮ್ಮನ ಮಕ್ಕಳು ಇಲ್ಲಿ ಅದಾವ. ನಾವ್ ಅಲ್ಲಿ ಹೋದಂತ ಟೈಮ್ದೊಳಗ ಆ ಹುಡುಗ ಒದರ್ಲಾಕತ್ತಿದ್ರು ಅವರು, ಏ ಊಟಿ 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 ಅಂತೇಳಿ. ನಾಂದ ಹಿಂಗ್ಯಾಕ್ರಿ, ಏನ್ ಹೆಸರು ಒಂದು ಊಟಿ ಊಟಿ? ಇಲ್ರಿ, ನಮ್ ಚಿಕ್ಕಪ್ಪ ಬೆಂಗಳೂರ ನೌಕರಿ ಮಾಡ್ತಾನ, ಮದುವೆ ಆಗಿಂದ ಊಟಿಗೆ ಹೋಗಿದ್ದ, ಊಟ್ಯಾಗ ಹುಟ್ಟ್ಯಾನ, ಅದಕ್ಕೆ ಊಟಿ ಅಂತ ಹೆಸರಿಟ್ರ ಅವನಿಗೆ. ಊಟಿ ಅಂದ್ರೆ ಒಂದು ದೇಹ ಅದೇನತ್ತೆ ಆ ಭಾಗದಾಗ ಅದೊಂದು ಪರ್ವಸ್ಥಾನ. ಊಟ್ಯಾಗ ಹುಟ್ಟ್ಯಾನ, ಅದಕ್ಕೆ ಊಟಿ ಅಂತ ಇಟ್ಟಾರ ಹೆಸರ. ಅವನಿಗೆ ಊಟಿ ಅಲ್ಲಿಲ್ಲ, ಹುಡುಗರು ಓಟಿ ಓಟಿ ಅಂತ ಗಂಟು ಬಿದ್ದಿದ್ದು. ಹಂಗ ಹೆಸರಿನಲ್ಲಿ ಇಂಥ ಅದ್ಭುತ ಶಕ್ತಿ ಆದ. ಅದಕ್ಕ ನಾ ನಿಮಗೆಲ್ಲರಿಗೆ ಒಂದು ಇದು ತಿಳಿವಂಗ ಹೇಳಬೇಕಾದ್ರ ಆ ಪರಮಾತ್ಮನ ನಾಮ ನಿಮ್ಮ ಬಾಯಾಗ ಕಾಯಂ ಇರಬೇಕಾದ್ರ ಮಕ್ಕಳಿಗೆಲ್ಲ ದೇವ್ರ ಹೆಸರುಗಳು ಇಟ್ಕೋತ ಬರಬೇಕು. ಅದಕ್ಕ ನಮ್ಮ ಪೂರ್ವಜರೆಲ್ಲ ಬಹಳ ದೊಡ್ಡ ಶಾಣ್ಯಾರು. ಅದಕ್ಕಾಗಿ ಇದ ನಿಮ್ಮ ಊರಿನ ನೋಡಿಲ್ಲ ಸಾಮಾನ್ಯ ಮನುಷ್ಯರು ನರಗಾರ ಸಿದ್ಧ ಮುತ್ಯನ ಒಂದು ಕೃಪಾ ಆಶೀರ್ವಾದದಿಂದ ಇದಾ ಭೂಮಿಯಲ್ಲಿ ಹುಟ್ಟಿ ತಂದೆ ಧೂಳಪ್ಪ ತಾಯಿ ನಾಗಮ್ಮನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದು ಕಲಬುರಗಿ ಜಿಲ್ಲೆ ಅಫ್ಜಲಪುರ ತಾಲೂಕಿನ ಈ ಗಂಡಮೆಟ್ಟದ ಪುಂಡ ನೆಲದಲ್ಲಿ ನರಗಾರಿ ಸಿದ್ಧ ಮುತ್ತನ ಧ್ಯಾನದೊಳಗೆ ಹಗಲಿರುಳು ಕಾಲ ಕಳೆದು ಆತನ ನಾಮದಲ್ಲಿ ತನ್ನ ಇಡೀ ಎಲ್ಲ ಜೀವನವನ್ನ ಕಳೆದು ಈ ಭಾಗದ ಭಕ್ತರಿಗೆ ಆದ್ರೆ ನನಗೆ ಅನ್ಯಾಯ ಆಗಲಿ ಕರೆ, ಭಕ್ತರಿಗೆ ಅನ್ಯಾಯ ಆಗಬಾರದು. ಈ ಮಣರೊಳಗ ಈ ಊರು ಸಲುವಾಗಿ ನನ್ನ ಪ್ರಾಣ ಹೋಗ್ಲಿ, ನನ್ನ ಮಕ್ಕಳ ಪ್ರಾಣ ಹೋಗ್ಲಿ ಕರೆ, ಊರಂದ ಒಂದು ಬೆಕ್ಕಿನ ಮರಿಗೇನು ಧಕ್ಕೆ ಆಗಬಾರದು ಅಂತಕ್ಕಂತ ಭಾವನೆ ಇತ್ತಲ್ಲ. ಎಂತ ಮಾತು ರೀ, ಎಂತ ಭಾವ. ನಮ್ಮ ಹಂಗಕ್ಕವ ನೆರಮನೆಯವ್ರ ಶೈಲಿ ಕರ ಕಟ್ಲಕ್ ಹಿಂಬಾಲಿ.
ಏನ್ ಗಂಡ ಮಾತು ಮಾತಾಡ್ದ ನೀವು? ರಾಮ ಬಾಣ ಬಿಟ್ಟಂಗೆ ಬಿಟ್ಟಿಲ್ಲ. ನಾನು ರಾಮರ ಬಾಣೆ ಅದ, ಮತ್ ನಿಂದು ಬಿ ರಾಮರ ಬಾಣೆ ಅದ.
ಏ ಇರ್ಲಿ.